ನಮಸ್ತೆ ಎಲ್ರಿಗೂ. ಇದು redimade chudidar ಟಾಪ್ದು ಸ್ಲೀವ್ ಹೇಗೆ ಅಟ್ಯಾಚ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಈ ರೀತಿ ಫ್ರಂಟಲ್ಲಿ 2 ಫೋಲ್ಡ್ ಮಾಡಿ ಮಡ್ಚ್ಕೊಬೇಕು. ಇದು ಸ್ಲೀವ್ನ ಮುಂಭಾಗ ಆಗಿರುತ್ತದೆ. ಈ ರೀತಿ ಮೊದಲಿಗೆ ಒಂದು ಸ್ಟಿಚ್ನ ಹಾಕ್ಕೊಂಬಿಡಬೇಕು. ಹೀಗೆ ಕಡಿಮೆ ಬಂದಿರೋ ಭಾಗ ಇದು ಮುಂಭಾಗ ಆಗಿರುತ್ತೆ. ಈ ರೀತಿ ಕೆಳಗಡೆಯಿಂದ ಮೊದಲಿಗೆ ನಾವು ಸ್ವಲ್ಪ ಹೊಲಿಗೆನ ಬಿಚ್ಕೊಂಡಿರಬೇಕು. ಈ ಶೋಲ್ಡರ್ನ ಲೈನ್ಗೆ ಕರೆಕ್ಟಾಗಿ ಸ್ಲೀವ್ನ ಮಧ್ಯಭಾಗ ಕರೆಕ್ಟಾಗಿ ಬರೋ ಥರ ನೋಡ್ಕೊಬೇಕು. ಈ ರೀತಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಒಂದು ಹೆಚ್ಚು ಕಡಿಮೆ ಬರುತ್ತೆ ಅಂತ ಅನಿಸಿದ್ರೆ ಕರೆಕ್ಟಾಗಿ ಅಲ್ಲಿ ಸ್ವಲ್ಪ ಈ ರೀತಿ ಕಟ್ಟನ್ನ ಕೊಡ್ಬೋದು. ಈ ರೀತಿ ಕಟ್ ಮಾಡಿಕೊಂಡ್ರೆ ಯಾವುದೇ ರೀತಿ ಅದು ಒಂದು ಕಡೆ ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಇರಲ್ಲ. ಈ ರೀತಿ ಕಟ್ಟಾಗಿರೋ ಭಾಗ ಕರೆಕ್ಟಾಗಿ ಆ ಲೈನ್ಗೆ ಬರೋ ಥರ ನೋಡಿ ಸೀದಾ ಭಾಗ ಇಟ್ಕೊಂಡು ಆಮೇಲೆ ಅದನ್ನು ಈ ರೀತಿ ಉಲ್ಟಾ ಮಾಡ್ಕೊಬೋದು. ಅದನ್ನು ಮಧ್ಯಕ್ಕೆ ಇಟ್ಕೊಬಿಟ್ಟು ಅಲ್ಲಿಂದ ಎರಡನ್ನು ಜೋಡಿಸ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಇಲ್ಲಿಂದ ಕರೆಕ್ಟಾಗಿ ಮೊದಲಿಗೆ ಒಂದು ಸ್ಟಿಚ್ಚನ್ನ ಹಾಕ್ತಾ ಬರಬೇಕು. ಅದು ಕರೆಕ್ಟಾಗಿದೆ ಅಂತ ಅನ್ನುವಾಗ ಇನ್ನೊಂದು ಸ್ಟಿಚ್ಚನ್ನ ನೀವು ಬೇಕಿದ್ದರೆ ಹಾಕ್ಕೊಬೋದು. ಈ ರೀತಿ ಎರಡು ಬಟ್ಟೆನ ಜೋಡಿಸ್ಕೊಂಡು ಬಟ್ಟೆನ ಎಳೀದಿರ ಹಾಕಬೇಕು. ಸ್ಲೀವ್ ಅಟ್ಯಾಚ್ ಮಾಡುವಾಗ ಯಾವುದೇ ಕಾರಣಕ್ಕೂ ಸ್ಲೀವ್ದು ಬಟ್ಟೆನ ಎಳೀಬಾರ್ದು, ಸ್ವಲ್ಪ ಲೂಸ್ ಬಿಟ್ಟು ಸ್ಟಿಚ್ಚನ್ನ ಹಾಕಬೇಕು. ನೋಡಿ, ಆ ಲೈನು ಅದಕ್ಕೆ ಕರೆಕ್ಟಾಗಿ ಬರ್ತಾಯಿದೆ. ಇವಾಗ ಕಟ್ ಮಾಡಿರೋಂಥದ್ದು ನಾವು ಕರೆಕ್ಟಾಗಿ ಶೋಲ್ಡರ್ಗೆ ಬರೋ ಥರ ನೋಡಿಬಿಟ್ಟು ಹಾಕಬೇಕು. ಆವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ರೀತಿ ಸ್ಲೀವ್ ಹಾಕಾದ್ಮೇಲೆ ಒಂದು ಕಡೆ ದೊಡ್ಡದು ಅಥವಾ ಚಿಕ್ಕದು ಬರೋ ಸಾಧ್ಯತೆ ಇರೋದಿಲ್ಲ. ಈ ರೀತಿ ಆಗುತ್ತೆ. ಆಮೇಲೆ ಇದನ್ನು ನೋಡ್ಕೊಂಬಿಟ್ಟು ಉಲ್ಟಾ ಮಾಡಿಬಿಟ್ಟು ಕರೆಕ್ಟಾಗಿ ಈ ರೀತಿ ಎರಡನ್ನೂ ಅಟ್ಯಾಚ್ ಮಾಡ್ಕೋಬೇಕು. ಮೊದಲಿಗೆ ನೀವು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನ ಹಾಕಬೇಕು. ಮೇಲಿಂದ ಫುಲ್ ಕೆಳಗಡೆವರೆಗೂ ಒಂದು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನ ಹಾಕಬೇಕು. ನೆಕ್ಸ್ಟ್ ಇನ್ನೊಂದು ಸ್ಟಿಚ್ ಹಾಕಬೇಕಾದ್ರೆ ಈ ರೀತಿ sleeves attach ಮಾಡಿ ಆದಮೇಲೆ ಇಲ್ಲಿ ಸ್ವಲ್ಪ ಶೇಪ್ನ ಕೊಡಬೇಕು. ಈ ರೀತಿ ಶೇಪ್ ಕೊಟ್ಟು ಸ್ವಲ್ಪ ಇಲ್ಲಿ ಒಳಗಡೆ ಸ್ಟಿಚಸ್ನ ತೊಗೋಬೇಕು ಇಲ್ಲಿ. ಆವಾಗ ಡ್ರೆಸ್ಸು ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಆ ರೀತಿ ಶೇಪ್ ಕೊಟ್ಟರೆ ಡ್ರೆಸ್ಸು ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ.